ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಈಗ ನೋಡ್ರಿ, ಪಾಟಲ್ಲಿ ಫುಲ್ ತುಂಬ್ಕೊಂಡು ಮನೆಗೆ ಹೊರಟಿದೆ. ಒಂಥರ ಮಜಾ. ನಂಗೆ ಮೊದಲೇ ತಲೆ ಮೇಲೆ ವಜ್ಜೆ ಹೊತ್ತು ರೂಢಿ ಇಲ್ಲ, ಇವತ್ತು ಕುತ್ತಿಗೆ ಹೋಗ್ತದೆ ನನ್ನ ಗ್ಯಾರಂಟಿ. ಇವತ್ತು ನಾನು ಹುಲ್ಲು ಕಡಲಿ ಕೇಳಿ ಬರ್ತಿದ್ದೆ ನಮ್ಮ ಹಳೆ ತೋಟಕ್ಕೆ. ಇವತ್ತು ಫುಲ್ ನಂದು ಹುಲ್ಲು ಕಡಿಯೋ ಕೆಲಸ ದಿನ ಉಂಟ, ಆದ್ರೆ ಇವತ್ತು ಸ್ವಲ್ಪ ದೂರ. ಇಲ್ಲಿಂದ ಹುಲ್ಲು ಕಡಿಯೋ ದೊಡ್ಡ ಕೆಲಸ ಅಲ್ಲ, ಹೊತ್ಕೊಂಡು ಹೋಗೋ ದೊಡ್ಡ ಕೆಲಸ ಆಗತ್ತೆ ಪರಿಸ್ಥಿತಿ. ಇಲ್ಲಿ ನೋಡ್ರಿ, ಮಸ್ತ್ ಹುಲ್ಲು ಉಂಟು ಇಲ್ಲಿ. ಇಲ್ಲೊಂದು ಸ್ವಲ್ಪ ಉಂಟು. ಹಿಂಗೆ ಹುಡುಕಿ ಹುಡುಕಿ ಎಲ್ಲ ಕಡೆ ಹೊಡ್ಕೊಂಡು ಹೋಗ್ಬೇಕೀಗ. ಫುಲ್ ಬಾಡಿ ಎಕ್ಸಸೈಸ್ ಮಾಡೋದು ಒಂದೇ, ತೋಟದಲ್ಲಿ ಏನಾರು ಒಂದು ತಾಸು ಕೆಲಸ ಮಾಡೋದು ಒಂದೇ. ಯಪ್ಪ, ಸುಸ್ತಾಗೋಯ್ತೆ, ಕೈಕಾಲೆಲ್ಲ ಹೋಯ್ತೆ. Hundred percent full body exercise. ಮತ್ತು ಬೇರೆ ಯಾವ ಜಿಮ್ಮಿಗೆ ಹೋಗೋದು ಬೇಡ, ಅಂತ ಮಣ್ಣು ಬೇಡ. ಕಾಲಿಂದ ತಲೆ ಕೂದಲುವರೆಗೂ ಎಕ್ಸಸೈಸ್ ಆಗ್ಬಿಡ್ತದೆ. ಈಗ ನೋಡ್ರಿ, ಎಲ್ಲ ಫುಲ್ ಹೊಡೆದಿದೆ ಅಲ್ಲಿ ಹುಲ್ಲು. ತಗೊಂಡೋಗಿ ಮನೇಲಿ ರಾಶಿ ಆಯ್ತು. ಈಗ ಮನೆ ಹೋಗಿ ಏನಾದ್ರು ತಿನ್ಬೇಕೀಗ, ಸಿಕ್ಕಾಪಟ್ಟೆ ಹಸುವಾಗೋಯ್ತು. ಸಿಗುವ, ಟಾಟಾ, ಬಾಯ್ ಬಾಯ್. ಜಿಮಿಲ್ಲ.